So hi friends, good morning. This Shashi from Davanagere. Welcome to my YouTube channel DVG Shashi. So ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಜಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೆ, ಜಸ್ಟ್ ಕ್ಯಾಮ್ರಾ ಹಾಕ್ಕೊಂಡು ಬಂದೆ. ಸೊ ಇಲ್ಲೊಬ್ಬರು ನಾನು ನೋಡಿದೆ. ಸೊ ಲೆಫ್ಟ್ ಹ್ಯಾಂಡ್ ಇಲ್ಲ ಅವರಿಗೆ, ನೋಡ್ರಿ, ಆದರೂ ಗಾಡಿ ಹೊಡಿತಾ ಇದ್ದಾರೆ. ಅಂದರೆ ಮೋಸ್ಟ್ಲಿ ಈ ಕಡೆ ಲೆಫ್ಟ್ ಸೈಡ್ ಇರೋ ಕ್ಲಚ್ನ ತೆಗೆಸಿ ಕಾಲಲ್ಲಿ ಎಲ್ಲೋ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಸೊ ಒಂದೇ ಕೈಯಲ್ಲೇ ಡ್ರೈವ್ ಮಾಡ್ತಾ ಇದ್ದಾರೆ. K 17 9888 ಗಾಡಿ. ಸೊ ಸಿಂಗಲ್ ಹ್ಯಾಂಡಲ್ಲಿ ಡ್ರೈವ್ ಮಾಡ್ತಾ ಇದ್ದಾರೆ. ಖುಷಿ ಆಯಿತು. ಇದು ಕ್ರೇಜ್ ಅಂದರೆ ಏನು ಆಗಲ್ಲ ಅನ್ನೋದಕ್ಕಿಂತವೇ ಸೊ ಇದ್ದಿದ್ರಲ್ಲೇ ಧೈರ್ಯವಾಗಿ ಜೀವನ ಮಾಡೋದು. ಸೊ ಖುಷಿ ಆಯಿತು. ಸೊ ಪ್ರೆಸೆಂಟ್ ಇವಾಗ ಓ ತಾಯಿ ಸೈಡಿಗೆ ಹೋಗು. ಇವಾಗ ನಾನು ಎಲ್ಲಪ್ಪ ಹೋಗ್ತಾ ಇರೋದು ಅಂದರೆ ಟೋಟಲಾಗಿ 3 ಕೆಲಸ ಇದೆ ಇವಾಗ ಹೋಗ್ತಾ ಇರೋದು. ಸೊ ಸಿಟಿ ಹೋಗ್ತಾ ಇದ್ದೀನಿ. 3 ಕೆಲಸ ಏನಪ್ಪ ಅಂದರೆ, ನಾ ಮಾತಾಡ್ತಿರೋ ನನಗೆ ಕೇಳ್ತೈತಲ್ಲ, ಗುಯ್ ಗುಯ್ ಅಂತ ಐತಿ ಇಲ್ಲಿ. ಏಯ್ ಹೊಡಿಯಾಕೋತೀನಿ, ಗುಯ್ ಗುಯ್ ಏನಾಗತ್ತೈತೆ ಹಂಗೆ ಹೊಡಿತಾನಲ್ಲ. ಏಯ್ ಸುಮ್ಮನೆ ಏನಪ್ಪ ಅಂದರೆ, ಒಂದು ಫಸ್ಟ್ ಇರೋದೇನಪ್ಪ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಒಬ್ಬರು ಚನ್ನರಾಯಪಟ್ಟಣದಿಂದ ಬಂದಿದ್ರು ಅಂತೆ ದಾವಣಗೆರೆಗೆ. ಸೊ ಬ್ರೋ ನಿಮ್ಮನ್ನು ಮೀಟ್ ಮಾಡಬೇಕು, ಬ್ರೋ ಮೀಟ್ ಮಾಡಬೇಕು, ನಿಮ್ಮನ್ನು ಮೀಟ್ ಮಾಡಲೇಬೇಕು ಅಂತ ಹೇಳ್ತಾ ಇದ್ರು. ಒಂದು 4 ದಿವಸದಿಂದ ಮೆಸೇಜ್ ಆಗ್ತಾಯಿದ್ರು ಇನ್ಸ್ಟಾಗ್ರಾಮಲ್ಲಿ. ಸರಿ ಬ್ರೋ ಇವತ್ತು ಬರ್ತೀನಿ, ಹೆಂಗಿದ್ರು ನಾನು ಅಲ್ಲಿ ಬ್ಯಾಟ್ರಿ ತೊಗೊಳೋದಿದೆ, ಹಾಗೆ ಸ್ವಲ್ಪ ಮಾರ್ಕೆಟಿಗೆ ಹೋದಿದ್ದೆ, ನಾನು ಬರ್ತೀನಿ ಬನ್ನಿ ಸಿಗುವ ಅಂತ ಹೇಳಿದೆ. ಓಕೆ ಬ್ರೋ, ರೈಲ್ವೆ ಸ್ಟೇಷನ್ ಹತ್ರ ಬರ್ತೀನಿ ಬನ್ನಿ ಅಂತ ಹೇಳಿದರು. ಸೊ ಹಂಗಾಗಿ ಮೇನ್ ಈಗ ಅವ್ರನ್ನ ಮೀಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಅವ್ರನ್ನ ಮೀಟ್ ಮಾಡಿದ ಮೇಲೆ ನೆಕ್ಸ್ಟ್ ಏನಪ್ಪ ಕೆಲಸ ಅಂದರೆ ಮಾರ್ಕೆಟ್ ಹೋಗೋದಿದೆ. ಮೊನ್ನೆ ಮಾರ್ಕೆಟ್ ವಿಡಿಯೋ ನೋಡಿದ್ರಲ್ಲ, ಅದರಲ್ಲಿ ಏನಪ್ಪ ಅದು ತಟ್ಟೆ ಎಲ್ಲ ತೊಗೊಂಬಂದೆ, ಮಾರ್ಕೆಟೆಲ್ಲ ಮುಗಿಸ್ಕೊಂಬಂದೆ. ಅದಕ್ಕೆ ಅಂದರೆ ಈ ಥರ ತಟ್ಟೆ ಬೇಕು ಅಂತೇಳಿ ಅಮ್ಮ ಕೊಟ್ಟು ಕಳಿಸಿತ್ತಲ್ಲ, ಆ ತಟ್ಟೆನ ಅಲ್ಲೇ ಬಿಟ್ಟು ಹೊಸ ತಟ್ಟೆಗಳನ್ನೆಲ್ಲ ತೊಗೊಂಬಂದೀವಿ. 10 ತಟ್ಟೆ ಹೊಸ ತೊಗೊಂಬಂದೀವಿ ಹೋಟ್ಲಿಗೆ ಊಟಕ್ಕೆ ಅಂತೇಳಿ. ಬಟ್ ಇನ್ನು ಒಂದು ತಟ್ಟೆ ರೆಫರೆನ್ಸಿಗೆ ತೊಗೊಂಡೋಗಿರೋದು ಅಲ್ಲೇ ಬಿಟ್ಟು ಬಂದೀವಿ. ಇವಾಗ ಅದನ್ನು ತಗೊಂಡು ಹಂಗೆ ಒಂದು ಸ್ವಲ್ಪ ಐಟಮ್ಗಳಿದ್ದಾವೆ ತಗೊಂಡು ರಿಟರ್ನ್ ಬರುವಾಗ ನಾನು R15 battery ಹೋಗಿತ್ತು ಅಂತ ಹೇಳಿದ್ನಲ್ಲ, R15 battery ಹೋಗಿ ಹಾಕ್ಸ್ಕೊಂಡಿತ್ತು ಅಂತ ಹೇಳಿದ್ನಲ್ಲ, ಅದನ್ನು ತೊಗೊಂಬರ್ಬೇಕು. ಸೊ ಈ ವಿಡಿಯೋದಲ್ಲಿ ಏನು ಜಾಸ್ತಿ ಏನಿದು ಮಾಡೋಕೆ ಹೋಗಲ್ಲ, ಜಸ್ಟ್ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಸಿಕ್ಕರೆ ಅವ್ರನ್ನ ಮಾತಾಡ್ಸ್ಕೊಂಡು ಅಲ್ಲಿಂದ ಮಾರ್ಕೆಟ್ ಹೋಗಿ ಅಲ್ಲಿಂದ ಬ್ಯಾಟ್ರಿ ತೊಗೊಂಡು ಬರ್ತಾ ಇರೋದೆ. ಸೊ ಬನ್ನಿ ಹೋಗೋಣ, ಇನ್ನೊಂದ್ಸರಿ ನಮ್ಮ ದಾವಣಗೆರೆ ಸಿಟಿನ ನೋಡ್ಕೊಂಬರೋಣ. ಇವತ್ತು ಡಿಯೋನ ತಗೊಂಡು ಹೋಗ್ತಾ ಇಲ್ಲ, ನಮ್ಮ ಒಂಟಿ ಸಲಗನೂ ಇಲ್ಲ, ಇವಾಗ ಹೋಗ್ತಾ ಇರೋದು ಡೇಂಜರ್ 220ಲಿ. ಸೊ ಬನ್ನಿ ಸಿಗ್ತೀನಿ ನಿಮಗೆ ಮುಂದೆ. ನಮ್ಮ ದಾವಣಗೆರೆನ ಧೂಳು ಮುಕ್ತ ಅಂತಾರೆ, ಯಾರು ಹೇಳ್ತಿದಾರಪ್ಪ ಧೂಳು ಮುಕ್ತ ಅಂತ ಹೇಳಿ. ಇರೋ ಬರೋ ಧೂಳೆಲ್ಲ ಹಂಗೆ ಮಗಕ್ಕೆ ಹೊಡಿತೈತೆ. ಹೆಲ್ಮೆಟ್ ವೈಸರ್ ಹಾಕೊಳ್ಳಿಲ್ಲ ಅಂದರೆ ಬೈಕ್ ಹೊಡಿಯೋಕ್ಕಾಗಲ್ಲ. ಏನು ಇವತ್ತು ಸಿಗ್ನಲ್ ಎಲ್ಲೂ ಇಲ್ಲಲ್ಲ? ಏನು ಇವತ್ತು ಯಾವ ವಾರ ಇವತ್ತು? ಗುರುವಾರ. ಗುರುವಾರ ಏನು ಎಲ್ಲೂ ಸಿಗ್ನಲ್ ಇಲ್ಲಪ್ಪ ನಮ್ಮ ದಾವಣಗೆರೆಗೆ. ವೈ ಏನು ಏನು ಮ್ಯಾಟ್ರ್ ಏನು ಏನಿರ್ಬೋದು? ಹಾಂ, ಎಲ್ಲೂ ಸಿಗ್ನಲ್ ಇಲ್ಲ. ಒಂದೊಂದ್ಸರಿ ನೋಡ್ಬಿಟ್ರೆ ಸಿಗ್ನಲ್ ಇಲ್ಲದೆ ಇರೋದೇ ಚೆನ್ನಾಗಿ ಅನ್ಸ್ಬಿಡ್ತೈತಲ್ಲ, ಆರಾಮ ಮೂವ್ ಆಗ್ತಾ ಇರ್ತೀವಿ. ಹೌದಮ್ಮಲ್ಲ, ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಮೂವ್ ಆಗ್ತಾ ಇರ್ತಾರಪ್ಪ. ಒಂದೊಂದು ಸರಿ ನೋಡಿದ್ರೆ ಸಿಗ್ನಲ್ ಇರಬೇಕು ಅನಿಸುತ್ತೆ, ಒಂದೊಂದು ಸರಿ ನೋಡಿದ್ರೆ ಸಿಗ್ನಲ್ ಬೇಡ ಅನಿಸುತ್ತೆ. ನಮಗೆ ಕನ್ಫ್ಯೂಸು. ಸಿಗ್ನಲ್ ಇಲ್ಲ ಅಂದರೆ ಆಟೋಮೆಟಿಕ್ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಮೂವ್ ಆಗ್ತಿರ್ತಾರೆ. ಏನಪ್ಪ ಸಿಗ್ನಲ್ ಇರಬೇಕೋ ಬೇಡವೋ ನಮಗೆ ಕನ್ಫ್ಯೂಸ್. ಮಲ್ಲ ನಿನ್ನ ಪ್ರಕಾರ ಸಿಗ್ನಲ್ ಇರ್ಬೇಕಾ ಬೇಡ?
ಅಪ್ಪ ಇರಬಾರ್ದು, ಆರಾಮ ಮೂವ್ ಹಾಕವ್ ಗಾಡಿ ನೋಡ್ಕೊಂಡ್ ಪಾಡ್ಕ್ಯಂದು.
ಅಲ್ಲ, ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಕತ್ತಲ್ಲ. ಯಾಕಂದ್ರೆ ಬೇರೆಯವ್ರಿಗೆ ಇರಲಿ, ನಮ್ಮ ಗಾಡಿ ಸೇಫ್ ಆಗಿರ್ಬೇಕು, ನಾವು ಸೇಫ್ ಆಗಿರ್ಬೇಕು ಅಂತಂದ್ರೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಸಿಗ್ನಲ್ ಇದ್ಬಿಟ್ರೆ ಕಷ್ಟ ಗುರು. ಒಂದೊಂದು 10 ಸೆಕೆಂಡ್ ಇದ್ದ ಹಂಗೆ ನುಗ್ಗು ಬಿಡ್ತಾರೆ. ನಮ್ಮ ಸೂರ್ಯ,
ಸೂರ್ಯ,
ಸೂರ್ಯ ನಿಂಗೆ ಒಳ್ಳೆ ಗೊತ್ತಾ ಡೈಲಾಗ್ ಹಾಕೋಣ, ನೋಡ್ಕೊಂಬಿಡಿ.
ಸೂರ್ಯ, ಒಳ್ಳೇದಾಗ್ತದ ನಿನಗೆ.
ಸೊ ಎಲ್ಲ ಕ್ರಿಕೆಟ್ ಆಡ್ತದ. ಕ್ರಿಕೆಟ್ ಏನಪ್ಪ ರಾಷ್ಟ್ರೀಯ ಕ್ರೀಡೆ ಆದಂಗೆ ಆಗ್ಬಿಡತ್ತೆ. ಸೊ ಫೈನಲಿ ನಮ್ಮ ದಾವಣಗೆರೆ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಬನ್ನಿ ಹೊರಗಡೆ ಅವನು. ಓ, ಫಸ್ಟ್ ಟೈಮ್ ನಮ್ಮ ರಾಷ್ಟ್ರಧ್ವಜನ ಇಳಿಸ್ತಾ ಇದ್ದಾರೆ ಕೆಳಗೆ. ಇಳಿಸ್ತಾ ಇದ್ದಾರೋ ಏನು ಅರ್ಧ ಇಳಿಸಿದಾರೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಈ ಥರ ಅರ್ಧ ಇಳಿದಿರೋದು ನೋಡ್ತಾರದು. ಅವರಿಗೆ ಫಾಲೋವರ್ಸಿಗೆ ಇಲ್ಲೇ ಬರೋಕೆ ಕೇಳಿದ್ದೀನಿ, ಬರ್ತಾರ ಹಿಂಗೆ. ಈ ಥರ ನಮ್ಮ ರಾಷ್ಟ್ರಧ್ವಜ ಅರ್ಧಕ್ಕೆ ಹಾರಿಸಿದ್ದಾರೆ ಅಂದರೆ ಯಾರ ಗಣ್ಯ ವ್ಯಕ್ತಿಗಳು ತಿರ್ಕೊಂಡಿದ್ದಾರೆ ಅಂತ ಅರ್ಥ. ಗೊತ್ತಿಲ್ಲ ಇವತ್ತು ಯಾರು ತಿರ್ಕೊಂಡಿದ್ದಾರೆ ಅಂತೇಳಿ.
ಏ ನೆನ್
ಜಮ್ಮುವಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಯ್ತಲ್ಲ, ಸೊ ಅಲ್ಲಿ ನಮ್ಮ ಕನ್ನಡಿಗರು ತೀರ್ಕೊಂಡ್ರಲ್ಲ, ಸೊ ಅದಕ್ಕೆ ಪ್ರತೀಕವಾಗಿ ಅರ್ಧ ಇದು ಮಾಡಿದ್ದಾರೆ. ಸೊ 6 ಗಂಟೆ ಬರಪ್ಪ ಅಂತ ಹೇಳಿದೆ. 6 ಗಂಟೆ ಬಂದೆ ನಾನು. 6, 6:02ಕ್ಕೆ ಇಲ್ಲಿದ್ದೆ. 6:30 ಹಾಫ್ ಆನ್ ಅವರ್ ವೇಟ್ ಮಾಡಿದೆ. ನಮ್ಮ ಫಾಲೋವರ್ ಒಬ್ಬರು ಬರ್ತೀನಿ ಅಂತ ಹೇಳಿದರು, ಬಟ್ ಬರಲಿಲ್ಲ. ಇಷ್ಟು ತನಕ ವೇಟ್ ಮಾಡಿದ್ವಿ. ಸೊ ಇವಾಗ ರಿಟರ್ನ್ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಸೊ ಭಾಳ ತೀರಲ್ಲ ಇಲ್ಲಿ ಇರೋಕ್ಕಾಗಲ್ಲ, ಹಾಗಾಗಿ ಹಾಫ್ ಆನ್ ಅವರ್ ವೇಟ್ ಮಾಡಿದ್ವಿ. ಗಾಂಧಿ ಪ್ರತಿಮೆ ಹತ್ರ ಇರ್ತೀನಿ ಬಾರಪ್ಪ ಅಂತ ಹೇಳಿದ್ದೆ.
ಕ್ಯಾಮ್ರಾ ಎಲ್ಲ ರೊಟೇಟ್ ಆಗ್ತೈತೆ.
ಎಲ್ಲಿ
ಇಲ್ಲಿ ಇಲ್ಲಿ
ನಮ್ಮ ಫಾಲೋವರು ಬರ್ತೀನಿ ಅಂದರು, ಬರಲಿಲ್ಲ. ಮೋಸ್ಟ್ಲಿ ಏನೋ ಕೆಲಸ ಇತ್ತನ್ನೋ ಕಾಣುತ್ತೆ. ನಾನು ಇನ್ಸ್ಟಾಗ್ರಾಮಲ್ಲಿ ಇಲ್ಲಿ ಬರೋಕ್ಕಿಂತ ಮುಂಚೆನೇ ಮೆಸೇಜ್ ಹಾಕಿದೆ, ಸೊ ಅದಕ್ಕೇನು ರಿಪ್ಲೈ ಮಾಡಿಲ್ಲ ಅವರು. It's okay, ಏನೋ ಪರ್ಸನಲ್ ಕೆಲಸ ಬಂದಿರ್ತವೆ. ನೆಕ್ಸ್ಟ್ ಟೈಮ್ ಯಾವಾಗಾರು ಮೀಟ್ ಮಾಡುವ. ಸೊ ಸದ್ಯಕ್ಕೆ ಇವಾಗ ಹೇಳಿದ್ನಲ್ಲ, ತಟ್ಟೆ ತೊಗೊಂಬರ್ಬೇಕು. ಇವಾಗ ಹೋಗಿ ತಟ್ಟೆ ತಗೊಂಡು ಒಂದೆರಡು ಐಟಮ್ಗಳು ತೊಗೊಂಬರೋದಿದೆ. 3 ದಿನ ಆಯ್ತು ಅಷ್ಟೇ ಗಂಗಾಳ ತೊಗೊಂಬಂದು. ಮತ್ತೆ ಇವಾಗ ಗಂಗಾಳ ಕೇಳೋಕೆ ಹೋದರೆ ತಟ್ಟೆನೇ ಇಲ್ಲಂತೆ. ನಮ್ಮ ಸೈಡ್ ಗಂಗಾಳ ಅಂತೀವಿ ತಟ್ಟೆಗೆ, ತಟ್ಟೆನೇ ಇಲ್ಲಂತೆ. ಸ್ಕ್ರ್ಯಾಪ್ ಹಾಕಿರ್ಬೋದು, ಅದಕ್ಕೆ ಹಾಕಿರ್ಬೋದು, ಇದಕ್ಕೆ ಹಾಕಿರ್ಬೋದು ಅಂತ ನೆಗ್ಲೆಟಾಗಿ ಮಾತಾಡ್ತಾರಲ್ಲ ಗುರು ಇವರು. ಹಾಂ, ಅದಕ್ಕೆ ಹೇಳ್ಬಂದಿದ್ದೀನಿ, ಬಿಡಲ್ಲ, ಇನ್ನೊಂದು ಸರಿ ಬರ್ತೀನಿ, ಸಿಕ್ಕರೆ ತೆಗೆದಿಡ್ರಿ ಅಂತ ಹೇಳಿದ್ದೀನಿ. ಸಿಗದೇ ಇದ್ದರೆ ಒಂದು ಹೊಸದು ಅವರೇ ಕೊಡ್ಬೇಕು ಅಷ್ಟೇ, ನಾ ಬಿಡೋ ಮಗನೇ ಅಲ್ಲ. ಯಾಕಂದ್ರೆ ಅದೇನು ಸ್ಕ್ರ್ಯಾಪ್ ಅಲ್ಲ, ನಾನು ತಗೊಂಡೋಗಿದ್ದು ಚೆನ್ನಾಗಿರೋ ತಟ್ಟೆ ಕೊಡ್ಬೇಕು. ನಾವೇ ನಮ್ಮ ಹೋಟ್ಲಾಗ ಯಾರು ಏನಾರು ಬಿಟ್ಟು ಹೋದ್ರೆ ತಿಂಗ್ಳುಗಳನ್ನೇ ತೆಗಿಡ್ತೀವಿ. ಇವರು ಆಫ್ಟರ್ ಆಲ್ ಒಂದು 3 ದಿವಸ 4 ದಿವಸ ಐಟಮ್ಗಳು ತೆಗಿಡೋಕ್ಕಾಗಲ್ಲ. ಹಾಂ, ಒಂದು ತಟ್ಟೆನ ಬೇಜಾರಾಯ್ತು. ಪಕ್ಷಿ ಸೌಂಡ್ ಕೇಳ್ರಿ. ಇವಾಗ ನೆಕ್ಸ್ಟ್ ಬ್ಯಾಟ್ರಿ ತೊಗೋಬೇಕು. ಇವಾಗ ನನ್ನ RM5 battery ಹೊಡಿದ್ನಲ್ಲ, ಬ್ಯಾಟ್ರಿ ತೊಗೊಂಡು ಮನೆ ಕಡೆ ಹೋಗ್ತಾ ಇರೋದೆ. ಸಿ ಬನ್ನಿ. ಏನು ಇವತ್ತು ದಾವಣಗೆರೆಗೆ ಎಲ್ಲೋ ಸಿಗ್ನಲೇ ಇಲ್ಲಲ್ಲ, ಏನು ಹಿಂಗೆ ಆಶ್ಚರ್ಯ?
ಅಲ್ಲಿತ್ತಲ್ಲ ರೈಲ್ವೆ ಸ್ಟೇಷನ್
ಇಲ್ಲ, ಅಲ್ಲೂ ಇದ್ದಿಲ್ಲ.
ಇತ್ತಪ್ಪ ಹೊಡಿ ಊಟನ.
ನಿಮ್ಮ ಇತ್ತ?
ಹಾಂ, ನಾನು ವಿಡಿಯೋದಾಗ ನೋಡಿ.
ಹೌದಾ? ಹಂಗಾರ ಅಲ್ಲಿರ್ಬೋದು, ಇಲ್ಲಿ ಯಾಕೆ ಇಲ್ಲಪ್ಪ? ನಮ್ಮ ಅಲ್ಲ ಅಬ್ಸರ್ವ್ ಮಾಡಿದ್ದಾನೆ, ನಾನು ಅಬ್ಸರ್ವ್ ಮಾಡಿಲ್ಲ. ರೈಲ್ವೆ ಸ್ಟೇಷನ್ ಹತ್ರ ಸಿಗ್ನಲ್ ಇತ್ತಂತೆ. Okay done. ಬನ್ನಿ ಇವಾಗ ಬ್ಯಾಟ್ರಿ ತೊಗೊಳೋಣ. ಬ್ಯಾಟ್ರಿನೇ ಇಲ್ಲೇ ಬಂದೇ ಬಿಡ್ತು. ಇನ್ನೇನು ಕ್ಯಾಮ್ರಾ ಆಫ್ ಮಾಡೋದೇ ಬೇಡ, ಸುಮ್ಮನೆ ಆಫ್ ಮಾಡಿ. ಅಲ್ಲ, ಸುಮ್ಮನೆ ಕ್ಯಾಮ್ರಾ ಆಫ್ ಮಾಡೋದೇ ಬೇಡ, ಸುಮ್ಮನೆ ಆಫ್ ಮಾಡು ಆನ್ ಮಾಡು ಸುಮ್ಮನೆ ಯಾಕೆ ಅಲ್ಲ.
ನಮ್ಮದೇ ಇದು ದಾವಣಗೆರೆ, ನಮ್ಮದೇ ನಮ್ಮದೇ.
220ನ 220 ಹೊಡೆದಂಗೆ ಹೊಡೆದೇ ಇಲ್ಲ ಇತ್ತೀಚೆಗೆ ಹೇಳ್ಬೇಕಂದ್ರೆ, ಹೊಡೆದೇ ಇಲ್ಲ. ನಾರ್ಮಲಾಗಿ ಹೊಡಿತಿದ್ದೀವಿ, ಯಾಕೇನೋ ಗೊತ್ತಿಲ್ಲ. 40 50 40 50 ಹೊಡಿತಾ ಇದ್ದೀವಿ, ಯಾಕೇನೋ ಗೊತ್ತಿಲ್ಲ. ಸೊ ಫೈನಲಿ ಬ್ಯಾಟ್ರಿ ಕೊಟ್ಟಾಗಿದ್ದೆ. ಸೊ ಏನು ಹೇಳ್ತಾರೆ ಏನೋ ಕೇಳೋಣ.
ಬೇಜಾರಾದಾಗ, ಹುಡುಗಿ ಕೈ ಕೊಟ್ಟಾಗ
ನಿಮ್ಮ ಅಜ್ಜಿ ಎಲ್ಲೈತಲ್ಲ ಅದು?
ತಗ ಶಿವ ಆಟೋಮೊಬೈಲ್ಸ್.
ಆಗ್ಲೇನೆ ಇದ್ರಲ್ಲೋ ಶಿವ ಇವರು, ಆಗಲೇ ಇದ್ರಲ್ಲೋ. ಆಗ ಯಾಕ ಗ್ರಾಚಾರ ಸರಿ ಇಲ್ಲ, ಫೋನ್ ಮಾಡೋಣ. ಈಗ ಸಿಟಿ ಒಂದು ಅರ್ಧ 20 ನಿಮಿಷ ಮುಂಚೆ ಹೋಗೋ ಹೊತ್ನಾಗ ಇದ್ದರು ಬಿಡು, ಇದ್ದಾರೆ ಅನ್ಕೊಂಬಂದೆ, ಅಲ್ಲೇ ಕದಾಕೊಂಡು ಹೋಗಿದ್ದಾರೆ.
ಈಗಿದ್ರು
ಈಗಿದ್ರು ಈಗಿಲ್ಲ, ಏನಾಯಿತು ಏನಾಯಿತು ನಮ್ಮ ದಾವಣಗೆರೆಗೆ?
ಏನಾಯ್ತು?
ಮನೆ ಕಡೆಯಿಂದ ಏನಾರು ಫೋನ್ ಬಂದಿರ್ತವೆ, ಎಮರ್ಜೆನ್ಸಿ ಏನಾರು ಫೋನ್ ಬಂದಿರ್ತವೆ. ಫ್ಯಾಮಿಲಿ ಅಂದಮೇಲೆ ಹಂಗೆ ಹಿಂಗೆ ಹಿಂಗೆ ಇದಾಗಿರುತ್ತೆ, ಚೇಂಜ್ ಆಗಿರುತ್ತೆ. ಬಟ್ ಒಳ್ಳೆ ಕೆಲ್ಸಕ್ಕೆ ಫೋನ್ ಬಂದಿರಲಿ, ಒಳ್ಳೆ ಕೆಲ್ಸಕ್ಕೆ ಹೋಗಿರಲಿ, ಬೇರೆ ಯಾವುದೇ ಥರ ನೆಗೆಟಿವ್ ಥಿಂಕಿಂಗ್ ಬೇಡ. ಸೊ ಯಾವ್ದಾದ್ರು ಎಮರ್ಜೆನ್ಸಿ ಒಳ್ಳೆ ಕೆಲಸ ಬಂದಿರಲಿ, ಒಳ್ಳೆ ಕೆಲ್ಸಕ್ಕೆ ಹೋಗಿರಲಿ. ಸೊ ಏನು ಮಾಡೋಕ್ಕಾಗಲ್ಲ, ಅನ್ಕೊಳ್ಳೋದೇ ಒಂದು, ಆಗೋದೇ ಒಂದು. ಬಟ್ ಏನು ಬಂದ್ರೂ ಫೇಸ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಲೈಫಲ್ಲಿ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಓಕೆ, ಇನ್ನೇನು ಬ್ಯಾಟ್ರಿ ತಗೊಂಡಿದ್ರೆ ಏನು ಎತ್ತ ಅಂತ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೆ. ಬಟ್ ಬಂದಿದ್ದು ಮೂರು ಕೆಲಸಕ್ಕೆ, ಒಂದು ಫಾಲೋವರ್ಸ್ನ ಭೇಟಿ ಆಗ್ಬೇಕು, ಒಂದು ಗಂಗಾಳದನ್ನ ತಗೊಂಡು ಐಟಮ್ ತೊಗೊಳೋದಿತ್ತು, ಒಂದು ಇದು ಇತ್ತು. ಬಟ್ ಐಟಮ್ಸ್ ಎಲ್ಲ ತೊಗೊಂಡೆ, ಗಂಗಾಳ ಸಿಕ್ಕಿಲ್ಲ, ಫಾಲೋವರ್ಸ್ ಬರಲಿಲ್ಲ, ಹಾಗೆ ಬ್ಯಾಟ್ರಿ ಸಿಗಲಿಲ್ಲ. It's okay. So okay, finally ವಿಡಿಯೋನ ಇಲ್ಲೇ ಎಂಡ್ ಮಾಡ್ಬಿಡೋಣ. ಬೇಗ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. So thanks watching, bye bye, take care. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.
ಕೆಜಿ 33 ರೂಪಾಯಿ.
30.